ನಿನ್ ಮಗ ಓದುತ್ತವಿಂದ ಏನು ಒಂದು ತುತ್ತು ಊಟನೂ ಮಾಡಿಲ್ಲ. ಹೋಗಿ ಏನಾದ್ರೂ ಮಾಡೋಗೆ. ಮಾಡೋದು ತಗೊಂಡೋಗಿ ಮೊಸರು ಬಕೆಟ್ ಒಳಗೆ ಹಾಕೋದು, ಮಾಡೋದು ತಗೊಂಡೋಗಿ ಮೊಸರು ಬಕೆಟ್ ಒಳಗೆ ಹಾಕೋದು, ಇದೇ ಆಗ್ಬಿಟ್ಟೈತೆ. ಹೋಗಿ ಊಟ ಮಾಡೋಗೆ, ಏನು ಆಗಲ್ಲ ಕಣೆ, ಬರ್ತಾನೆ ನಿಮ್ಮ ಮಗ, ಹೋಗಿ.
ಅತ್ತೆ ಇಲ್ಲತ್ತೆ, ನಂಗೆ ಏನು ಬೇಡ. ನನ್ನ ಮಗನ್ನ ನಾನು ನೋಡೋವರೆಗೂ ನನಗೆ ಏನು ಬೇಡ. ನನ್ನ ಮಗನೇ ನಂಗೆ ಹಸ್ತೀನಿ, ಹೊಟ್ಟೆಗೆ ಊಟ ಗೀಟ ಏನು ಬೇಡ. ನನ್ನ ಮಗ ಬಂದ್ಬಿಟ್ರೆ ಸಾಕಪ್ಪ. ಅವ್ರ ಮನೆಯವ್ರ ಮೊದಲೇ ಸರಿ ಇಲ್ಲ, ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ನನ್ನ ಮಗಂಗ ನಾನು ಏನ ಮಾಡೋದು? ಹಾಂ, ನನ್ನ ಮಗನ ಹೆಂಗ ನೋಡ್ಕೊಳ್ಳೋದು? ಹಾಂ, ನಾ ಇರೋಣ ಇಬ್ರು ಗಂಡು ಮಕ್ಕಳು ಅಂತೇಳಿ ಎಷ್ಟು ಬೇಸಾಕಂತ ಬಂದೆ. ಇವನ್ನ ಎಲ್ಕಟ್ ನನ್ನ ಮಗ ಇಂಥ ಕೆಲಸ ಮಾಡ್ಬೋದಾ? ಅಕಸ್ಮಾತ್ ಹೋಗೋದು ನಾಳೆ ಅಂತೇಳಿ ಮದುವೆ ಆಗ್ತೀನಿ ಅಂತ ಕುಣಿತಿದ್ನಲ್ಲ, ಆವಾಗಲೇ ಹೇಳ್ಬೇಕಿತ್ತು ಈ ಹುಡುಗಿನೇ ಇಷ್ಟಪಡಕತ್ತಾನೆ ಅಂತೇಳಿ. ಆವಾಗ್ಲಾರು ತಿಳಿದು ಬುದ್ಧಿ ಹೇಳ್ತಿದ್ದ ತಾನೆ. ಇವಾಗ ನೋಡು, ಅವರಪ್ಪ ಅಮ್ಮ ಮೊದಲೇ ಬೇಸಿಲ್ಲ, ಏನಾದರೂ ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಏನತ್ತೆ ಮಾಡೋದು? ಹಾಂ, ನನ್ನ ಮಗನ ಹೆಂಗ ತರದ್ ನಾನು?
ನಂಗಂತೂ ಯಾರು ಒಬ್ರು ಫೀಲಿಂಗ್ ಆಗಿದ್ರೆ ಫುಲ್ಲು ನಗುನೋ ನಗು. ಅದು ಯಾಕೆ ಬರುತ್ತೆ ಗೊತ್ತಿಲ್ಲ. ಯಾರು ಸತ್ತಿದ್ರೆ, ಎಲ್ಲಾರು ಅಳ್ತಿದ್ರೆ ನಂಗೆ ನಗು ಬರುತ್ತೆ. ಇಲ್ಲಿ ಯಾರು ಫೀಲಿಂಗಲ್ಲಿದ್ರೆ ನಂಗೆ ನಗು ಬರ್ತೈತಿ. ಅಯ್ಯೋ, ಆದ್ರೆ ಕಂಟ್ರೋಲ್ ಮಾಡ್ಕೊಬೇಕಪ್ಪ ನಗುನ.
ಲೇ ಮಗ, ನೀನು ಹಿಂಗಿದ್ರ ಮನ್ಯಾಗ ನೆಮ್ಮದಿ ಇರ್ತದೇನಾ? ಹಾಂ, ನೀನು ಬೇ ಈ ಮನೆ ಸೊಸೆಯಮ್ಮ, ಹಿರಿ ಸೊಸೆ ಹಂಗಿತ್ಕೊಂಡು ನೀನು ಈ ಥರ ಮುಖ ಸಪ್ಪಗಿತ್ಕೊಂಡು ಮುಖ ಮೊರೆ ಹಾಕೊಂಡು ಊಟ ಮಾಡ್ದಂಗೆ ಕುತ್ಕೊಂಡ್ರೆ ಅಕಸ್ಮಾತ್ ನಿನ್ಗೇನಾರು ಹೆಚ್ಚು ಕಮ್ಮಿ ಆದ್ರೆ ನಿನ್ನ ಮಗ ಬಂದ್ರು ನೀನು ನೋಡ್ತಾನ? ಹೋಗಿ ಊಟ ಮಾಡೋಗಮ್ಮ ಸುಮ್ಕ ಎದ್ದು ಬರೋ ಬರ್ತಾವ, ಆಗದಾಗುತ್ತ. ಅವನಿಗೆ ಹೆಚ್ಚು ಹೆಚ್ಚು ಕಮ್ಮಿ ಆಗಲ್ಲ. ಆಗ್ಬಿಡಕ್ಕೇನು ಏನು ಇದನ್ನ ಕುರಿ ಅನ್ಕೊಂಬಿಟ್ಟಾರ ಕಡ್ದ್ಬಿಡಕ್ಕ ಏನಾರು ಮಾಡ್ಬಿಡಕ್ಕ ಏನಾಗಲ್ಲ ಬಾ. ಎದ್ದೋಗಿ ಊಟ ಮಾಡೋಗಮ್ಮ ಸುಮ್ಕ, ಹಿಂಗೆ ಕುತ್ಕೊಳ್ಳೋದ್ರಿಂದ ಏನಾಗಲ್ಲ. ಹೋಗು, ಹೋಗಿ ಊಟ ಮಾಡಿ ಎಲ್ಲರಿಗೂ ಊಟ ತರೋಗು. ಅವ್ರು ಬಂದೇ ಬರ್ತಾರ. ಎಲ್ಲರೂ ಹಿಂಗೆ ಊಟ ಮಾಡ್ದಂಗೆ ಕುತ್ಕೊಂಡ್ರೆ ನಿಮ್ಗೇನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಅವ್ರು ಬರ್ತಾರ ನೋಡಕ್ಕ ನಿನ್ಗಾಗ? ನೀನೇ ನಿನ್ನ ಮಗನ್ ನೋಡ್ಬೇಕು ಅಂತ ಆಸೆ ಆಗಿದ್ಯಾ, ಅಕಸ್ಮಾತ್ ಊಟ ಮಾಡ್ದೆ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನೀನು ನಿನ್ನ ಮಗನ್ ನೋಡ್ತೀಯೇನ? ಹಾಂ, ನಿನ್ನ ಮಗ ನೋಡಕ್ಕಾರ ಸಿಗ್ತಾನೆ ನಿಂಗೆ? ಬಾ ಸುಮ್ಕ. ಅಪ್ಪ ಮಾವ ರಾಮ ಬರಲಿ ಅಪ್ಪ, ನಾನು ತಿಂತೀನಿ ನಾನು ತಿನ್ನಲ್ಲ ಅಂತೇನು ಹೇಳ್ತಿಲ್ಲ. ಅವ್ನು ಬಿಟ್ಟು ನಾವು ಒಂದಿನನೂ ಇದ್ದವರಲ್ಲ, ಹಿಂಗೆ ಹಿಂಗೆ ಹೋಗ್ಬಿಟ್ರೆ ನಾನು ಹೆಂಗೆ ಮಾಡೋದು? ಹಾಂ, ಮಗನ್ನ ಹೆಂಗೆ ಕಳ್ಕೊಂಡಿರೋದು ಹೆಂಗಾಗುತ್ತೆ ಹೇಳಮ್ಮವ ನೀನಿಯೇ? ಹ್ಞೂನಮ್ಮ, ನೋವಿಲ್ಲ ಅಂತಿಲ್ಲ ಯಾರು ಹೇಳಕತ್ತಿಲ್ಲ, ಎಲ್ಲರಿಗೂ ನೋವಿರ್ತಾವ. ಈಗ ನನ್ನ ಚಿಕ್ಕ ಮಗ ದಿವಿನ ಮದುವೆ ಆಗಿ ಬಂದಿಲ್ಲ, ಹಾಂ, ಲವ್ ಮಾಡ್ಕೊಂಡು ಅವಾಗ ನಾವೇನಾರು ಜಗಳ ಮಾಡಿದ್ವಾ ಬಿಟ್ವಾ? ಬರೋರು ಬರ್ತಾರ, ಏನು ಹೆಚ್ಚು ಕಿಚ್ಚು ಕಮ್ಮಿ ಆಗಲ್ಲ, ಸುಮ್ಮನಿರು. ಮಗು ನಿಮ್ಗೆ ಅರ್ಥ ಆಗಲ್ಲ, ಇದೇ ಬೇರೆ ವಿಚಾರ ಅದೇ ಬೇರೆ ವಿಚಾರ. ನಮ್ಮ ಮನೆಯಾಗ ಹೆಂಗಿತ್ತು ಹೇಳ್ರಿ? ಹಾಂ, ಇವಾಗ ಅವನ ಕೈ ಹಾಕಿರೋದು ಯಾವ ಹುಡುಗಿಗೆ ಹೇಳ್ರಿ? ಹೋಗಿ ಹೋಗಿ ಕೋಟ್ಯಾಧೀಶ್ವರ ಮಕ್ಳಿಗೆ ಕೈ ಹಾಕವನಲ್ಲ ಇವನು, ಏನಾದರೂ ಬಿಟ್ಟಾರ? ಕೋಟಿನೋ ಲಕ್ಷನೋ ಕೋಟಿನೋ ಅವ್ರ ಹತ್ರ ಇರೋದು. ಹ್ಞೂ, ಅಷ್ಟಷ್ಟು ಬಡ್ಡಿ ಅಷ್ಟಷ್ಟು ರೊಕ್ಕ ಬಿಟ್ಟಾಳ ಯಮ್ಮ ಅಂತೇಳಿ ಮಗ್ಳನ್ನ ಹೋಗಿ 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 ಕರ್ಕೊಂಡು ಹೋಗೋಣ, ಅದ್ರಾಗ ಬೇರೆ ಅವ್ರ ಗಾಡಿ ಮೇಲೆ ಕರ್ಕೊಂಡು ಹೋಗೋಣ ಅಂತ ನಾಚ್ಕಿಲ್ವಪ್ಪ ಇವನ್ಗ. ಹಾಂ, ಹೇಳ್ ಮಾವ ನೀನಿಯೇ, ಎದಕ್ಕೆ ಹಿಂಗಾಡ್ತಾನೆ ಇವನು? ಹ್ಞೂ, ನಾನೇನಾರು ಅಂದಿನ ಬಿಟ್ಟೇನ? ನಾನು ಬೇಡಪ್ಪ ಬಿಡಪ್ಪ ಅಂದಿದ್ದೆ, ಹಿಂಗಾಗ್ಬಿಟ್ರೆ ಹೆಂಗ ಇವನು?
ಕಡ್ದು ಬಿಡಕ, ಅವ್ರೇನು ದೊಡ್ಡದಲ್ಲಮ್ಮ. ಮನುಷ್ಯರು ಅಂದ್ರೆ ಏನು ಕಡ್ದ್ಬಿಟ್ಟು ಏನು ಊತಕ್ತಂಗಂತ ತಿಳ್ಕೊಂಬಿಟ್ಟಾರ? ಏನು ತಲೆ ಕೆಡ್ಸ್ಕೊಂಬೇಡ, ನನ್ನ ಮೊಮ್ಮಗ ಬಂದೇ ಬರ್ತಾನ, ಬಂದು ಊಟ ಮಾಡು ಸುಮ್ಕ. ಹೋಗಿ ಊಟ ಮಾಡೋಗ್ರಿ, ಬರ್ತಾನ.
ಅಮ್ಮಾಯ್ ಅಜ್ಜಿಯೋ.
ಏ ಸೊ ಭಾಗ್ಯ ಭಾಗ್ಯ, ನನ್ ಮೊಮ್ಮಗ ಕೂಗಕತ್ತಾನೆ ಕಣೆ, ಅಜ್ಜಿ ಅಜ್ಜಿ ಅಮ್ಮ ಅಂತ ತಿರ್ಗಿ.
ಅತ್ತೆ ಅತ್ತೆ, ನೀನು ಹೇಳ್ತೀರ ನಿಜ? ರಾಮ ಬಂದ್ಬಿಟ್ಟ ಹಂಗಾದ್ರೆ? ಇಲ್ಲ ನೆನೆ ಹತ್ರ ಏನಾರು ಭ್ರಮೆನ ನಿಮ್ದು?
ಏ ನಾನ್ಯಾಕೆ ಭ್ರಮೆ ಪಟ್ಕೊಳ್ಳಿ, ನನ್ನ ಮೊಮ್ಮಗ ಬಂದ್ಬಿಟ್ಟ ಕಣೆ, ಅವಂದೇ ವಯಸ್ಸು, ಅಜ್ಜೋ ಅಜ್ಜೋ ಅಂತ ಅಷ್ಟು ಜೋರ ಕೂಗಕತ್ತಾನೆ, ನಿಮ್ಗೆ ಯಾರಿಗೂ ಕೇಳಿಸ್ತಿಲ್ಲೇನು?
ನೋಡಿದ್ರತ್ತೆ ಹಿಂದೆ ಆ ಹುಡುಗಿನ ಕರ್ಕೊಂಬಂದವನೆ, ಅದು ಏನು ನಕ್ಕೊಂತ ಬಂದವನೆ ಮನೇಲಿ ಎಲ್ಲಾರ್ಗೂ ಅಳವಂಗ್ ಮಾಡ್ಬಿಟ್ಟು. ಯಪ್ಪ ಯಪ್ಪ ಯಪ್ಪ, ಏನು ಹುಡುಗರಪ್ಪ.
ನೋಡಿದ್ರ ಅತ್ತೆ, ನಿಮ್ಮ ಮೊಮ್ಮಗ ಮೊಮ್ಮಗ ಅಂತ ಮುದ್ದಾಗಿ ಸಾಕಿದ್ರಲ್ಲ, ಎಂಥ ಬುದ್ಧಿ ಕಲ್ತ್ಕೊಂಬಂದವನೆ. ಹಾಂ, ಹುಡುಗಿನ ಜೊತೆಲಿ ಕರ್ಕೊಂಬಂದವನಲ್ಲ, ಇವನ್ಗೆ ನಾಚಿಕಿಲ್ಲೇನ? ಹಾಂ, ಎಂತೆಂಥವ್ರ ಮನೆ ಹೆಣ್ಣು ಕರ್ಕೊಂಬರ್ತಾನ. ಈ ಊಟ ಕೆಟ್ಟ ನನ್ನ ಮಗ, ಲೌಡಿ ನನ್ನ ಮಗ ಇವನು. ಏನು ಹೊಟ್ಟೆ ಉರ್ಸ್ಕೊಳಕ್ ಕೊಟ್ಟುಬಿಟ್ಟಾನ. ಇವ್ರಪ್ಪ ನೋಡಿದ್ರೆ ಹೊರ್ಗ ಬೆಂಗಳೂರಾಗ ಹೋಗಿ ದುಡಿಯಕ್ಕೆ ಹೋಗ್ತಾರ, ಇವ್ನು ನೋಡಿದ್ರೆ ಇಲ್ಲಿ ಇಲ್ಲಿ ನಾಟಕ ಮಾಡ್ಕೊಂಡು ಕೂತಾನ. ಏನ ಮಾಡೋದು? ಹಾಂ, ಎಂಥ ಬುದ್ಧಿ ಕಲ್ಸಿದ್ಯಾ ಅಂತೇಳಿ ನನಗೆ ಬಡಿಯಲ್ವಾ, ನಿಮಗೆ ಬಡಿಯಲ್ವಾ ನಿಮ್ಮ ಮಗ? ನೋಡಿ ಸರಿಯಾಗಿ ಅದೇನು ನಾನು ನಿಮ್ಮ ಮಗ ಫೋನ್ ಹಚ್ಚಿದ್ರು ನಾನು ಹೇಳೋಕ್ಕಾಗ್ತಿಲ್ಲ, ಹಿಂಗೆ ಮಾಡೋಣ ಬಿಟ್ಟವನ ಹಂಗ ಹಿಂಗ ಅಂತೇಳಿ. ಎಂಥ ಬುದ್ಧಿ ಕಲ್ಸಿರ ನೋಡತ್ತೆ. ಯಾವ ಹುಡುಗಿನ ಕರ್ಕೊಂಬಂದವನ, ಹೋಗಿ ಹೋಗಿ ಸಾವಕಾರ ಮನೆ ಹುಡುಗಿನ ಕರ್ಕೊಂಬರೋದು. ಯಪ್ಪ ನನ್ನ ಜೀವನ ಇನ್ನೇನಪ್ಪ, ಈ ಇವನು ಬರೋವರೆಗೂ ಒಂಥರ ಗೋಳಿತ್ತು, ಈಗ ಬಂದಾದ್ಮ್ಯಾಗ ಇನ್ನೊಂಥರ ಗೋಳು, ಏನ ಮಾಡೋದು?
ಅಲ್ಲ ಕಣ್ಲ, ಏ ಏ ಮೆಟ್ರು ಬಿಡ್ತಾನೆ, ಹೋಗಿ ಹೋಗಿ ಸಾವುಕಾರ ಮನೆ ಕಣ್ಣಾಕದ್ ನೀನು. ಹಾ, ಎಂತ ಅಲ್ಕಟ್ ಬುದ್ಧಿ ಕಲ್ತಿದ್ಯಲ್ಲ ನೀನು, ಅದ್ರಲ್ಲಿ ಬೇರೆ ನಕ್ಕೊಂತ ಅಜ್ಜಿ ಅವೋ ಅಮ್ಮೋ ಅನ್ಕೊಂಬಂದೀಯಾ? ಹಾ, ನಮ್ಮ ಮನೆಗೆ ಯಾರು ಸೇರ್ಸ್ಕೊಂತಾರಲ್ಲ ನಿನ್ನ, ಯಾರು ಸೇರ್ಸ್ಕೊಂತಾರ ನಮ್ಮ ಮನೆಗೆ ಬಂದಿದ್ರ ನಿನ್ನ? ಏ ಬೇವರ್ಸಿ ನನ್ ಮಗನ, ಏ ಎಲ್ಕಟ್ ನನ್ ಮಗನ, ಏ ಸುಳೆ ಮಗನ, ಏ ಎದಕ್ ಬಂದಿ ನಮ್ಮ ಮಟ್ಟಿಗ? ಬರ್ಬೇಡ, ಹೋಗು, ಹೋಗ್ತಾ ಇರು ಮನೆಯಿಂದ ಹೊರ್ಗ. ಅಲ್ಲ ಕಣಮ್ಮ, ಅವನ್ಗಾರ ಬುದ್ಧಿ ಇಲ್ಲ? ಹಾ, ನಿನ್ಗೂ ಬುದ್ಧಿ ಇಲ್ಲ ಏನ? ಸಾವುಕಾರ ಮನೆ ಹುಡುಗಿಯಾಗಿ ಇಟ್ಕೊಂಡು ನಮ್ಮಪ್ಪ ನಮ್ಮವ್ವ ನೋಡೋದ್ ಕಡೆ ಮದುವೆ ಆಗೋಣ ಬಿಡೋಣ ಅನ್ನೋದ್ಬಿಟ್ಟು ಯಾವ ಹುಡುಗರು ಸಿಗ್ತಾರ ಅವ್ರ ಜೊತೆ ಓಡಬಿಡೋದ? ಎಂತ ಬುದ್ಧಿ ಕಲ್ತ್ರ ಹೆಣ್ಮಕ್ಳು ಹೆಂಗ? ಹಾ, ಎದಕ್ಕಾಗಬೇಕಿತ್ತು ನೀನು? ನನ್ನ ಮೊಮ್ಮಗನ ಎದಕ್ಕೆ ಮಾಡ್ಬೇಕಿತ್ತು? ಹಾ, ಅವ್ರ ಅಮ್ಮ ಅಪ್ಪ ಇರ್ತಾರ, ಅವ್ರ ಅಜ್ಜಿ ತಾತ ಇರ್ತಾರ, ಎಷ್ಟ್ ನೋವು ಇರ್ತಾವ ಬಿಡ್ತಾವ ಗೊತ್ತಾಗಲ್ಲೇನ ನಿನ್ಗ?
ಅಜ್ಜಿಯೋ, ನೀನ್ ಇಷ್ಟು ದಿನ ಏನಂದ್ರು ಸುಮ್ಮನೆ ಇರ್ತಿದ್ದಿ. ಈ ಇವತ್ತಿನ ನೆನ್ನೆಯಿಂದ ಅವಳು ನಾನು ಇರ್ತಿ. ನೀನ್ ಇಂಥವೆಲ್ಲ ಮಾತಾಡ್ಕೋಬೇಡ. ಈಗ ಇದಕ್ ಮಾತಾಡ್ತಿ? ಏನ ಮಾತಾಡೋದು ನೀನು? ಹಾ, ಬಿಡು, ಬರ್ಬೇಡ ಅಂದಿಯಲ್ಲ, ಬೇರೆ ಕಡೆ ಎಲ್ಲ ಜೀವನ ಮಾಡ್ತೀವಿ. ನೀನ್ ಏನ್ ನಿಮ್ದು ಒಬ್ರದೇ ಮನೆ ಅನ್ನಂಗ್ ಆಗ್ಬಿಡ್ತಿ. ಧೂಳಾಗ ಶಕ್ತಿ ತೋಳಾಗ ಶಕ್ತಿ ಐತಿ, ದುಡ್ಕೊಂಡು ಇರ್ತಿ ಸಕ್ತಿ ನೀನು ಧೈರ್ಯ ಐತಿ, ನಾನು ಹೋಗಿ ಸಾಕಂತೀನಿ. ಅದನ್ ಬಿಟ್ಟು ಎದಕ್ ಹಿಂಗ್ ಬೈತೀರಿ? ಹಾ, ಆ ಹುಡ್ಗಿನ ಎದಕ್ ಬೈತಿ? ಈಗ ನಿಮ್ಮ ಮೊಮ್ಮಗನ್ ತಪ್ಪು ಮಾಡ್ಯಾನೆ ತಾನೆ? ನಾನ್ ಮಾಡ್ದಂಗೆ ಏನಾರು ನಾನ್ ಕರಿತಂಗೆ ಏನಾರ ಹುಡುಗಿ ಬಂದೈತಾ? ಹಾ, ನಿನ್ ಮೊಮ್ಮಗನ್ ತಪ್ಪಿಟ್ಕೊಂಡು ಆ ಹುಡ್ಗಿಗೆ ಬೈತೀಯಲ್ಲ. ನಡಿಯ ಬೇಡ, ಫಸ್ಟು ಎಲ್ಲಾರು ಹೋಗಿ ಜೀವನ ಮಾಡ್ಬೋದು.
ನೋಡ್ದೆ ನಮ್ಮ ಭಾಗ್ಯ ನಮ್ಮನ್ ಬಿಟ್ಟು ಹೋಯ್ತಾನಂತೆ. ಯಪ್ಪ, ಅಜ್ಜಿ ತಾತ ಅಂತ ಹೇಳಿ ಒಂದ್ ಮಾತು ಅನ್ನೋಂಗಿಲ್ಲ ಅಂತ ನನ್ ಮಗಂಗ. ಹೆಂಗ್ ಮನೆ ಬಿಟ್ಟು ಹೋಗಿ ಜೀವನ ಮಾಡ್ತೀನಿ, ತೋಳಕ್ ಶಕ್ತಿ ಐತೆ ಅಂತ ಹರ್ಕಂತಾನೆ. ಯಪ್ಪ ಯಪ್ಪ ಯಪ್ಪ, ಈ ತರ ನಾಟಕ ಮಾಡಂದ್ರೆ ಏನಿಲ್ಲ. ಈಗಲೇ ಎಲ್ಲ ಒಳಗಡೆ ಹುಡುಕಂಡ್ ಕೂತಾಳ ನಿನ್ನ ಕತ್ತರಿಸಾಕ್ಬೇಕಂತೇಳಿ. ಕಳ್ಸ್ಬಿಡು ಮನೆಯಿಂದ ಹೊರಗ ಕತ್ತರಿಸ್ಕೊಳ್ಳಿ. ಹುಡುಗಿನ ಕರ್ಕೊಂಡೋಗಿ ಮರ್ಯಾದೆಯಿಂದ ಮನೆಗೆ ಬಿಟ್ಟು ಬರೋಗು.
ಅದ್ ನನ್ನ ಕೈಯಿಂದ ಸಾಧ್ಯ ಇಲ್ಲ ಅಜ್ಜಿ. ನೀ ಬೇಕಾದ್ರೆ ಏನಾದ್ರು ಹೇಳು, ಆಗಲ್ಲ ಮುತ್ಕಿ ನನ್ನ ಕೈಯಾಗ. ನಾನು ಅವಳನ್ನ ಮದುವೆ ಆಗಿನಿ, ನಾನು ಮಾತ್ರ ಕೈ ಬಿಡಲ್ಲ. ಬೇಕಾದ್ರೆ ನಾನೇ ಹೋಗಿ ಸಾಯ್ತೀನಿ ಹೊರತು ನಾನು ಮಾತ್ರ ಅವಳನ್ನ ಕೈ ಬಿಡಲ್ಲ.
ತಾಯಿಗೆ ಮಾತಾಡಲ್ಲ, ಆಡಬೇಡ, ತೊಡಗಲ್ಲ ನನ್ ಮಗನೇ. ಮೊಮ್ಮಗನದು ಕಾಂತಿ ತುಳು ಸಾಯಿಸ್ಬಿಡ್ತಾನೆ ನೀನ, ಸುಮ್ಮನೆ ಕುಂದ್ರ. ಏನ್ ಸತ್ತೋಗ್ಬಿಡ್ತಾನಂತೆ. ಅಯ್ಯೋ ಅಯ್ಯೋ, ಎತ್ತೋರ್ ಪ್ರೀತಿಗಿಂತ ಈಗ ಬಂದವಳು ಒಂದ್ ವರ್ಷದ ಪ್ರೀತಿನ ಹೆಚ್ಚಾಗ್ಬಿಡ್ತಾವಲ್ಲ, ಬಡತವ ನಿಮ್ಗ. ಇನ್ನೇನ್ ಮಾಡಕ್ಕಾಗುತ್ತೆ? ತೊಲಕ್ ಸಾಯ್ರಿ ಎತ್ತಾಗ. ಮನೆಗೆ ಇರ್ರಿ, ಎಲ್ಲೂ ಹೋಗ್ಬೇಡ್ರಿ. ಅವ್ರ ದುರ್ಗಿ ಅಮ್ಮವ್ರು ಬಂದ್ರು ಇಲ್ಲ ಅಂತ ಹೇಳ್ತೀವಿ. ಅಡಿಗೆ ಮನೆ ಬಿಟ್ಟು ಎತ್ತಾಗ ಬರ್ಬೇಡ್ರಿ, ರೂಮ್ ಬಿಟ್ಟು. ಬಚ್ಚ ಮನೆ ಬಾತ್ರೂಮ್ ರೂಮ್ ಆ ಕಡೆ ಹಿಂದೆ ಐತಲ್ಲ, ಅಲ್ಲೇ ಮಾಡ್ಕ ಹೋರಿ. ಎಲ್ಲೂ ಹೊರ್ಗೆ ಹೋಗು ಕುಡ್ದು ಇಬ್ರುವೆ. ಇನ್ನ ಒಂದ್ ಎರಡ್ ಮೂರ್ ದಿನ ಏನಾರು ಕಾಣಿಸ್ಕೊಂಡಿರ ಯಾರ ಎದುರುಗಾರು ಅಂದ್ರೆ ಕಾಣಿಸ್ಬಿಡ್ತೀನಿ ನಿಮ್ಮಿಬ್ರಿಗೂ ಹಬ್ಬನ.
ಹ್ಮ್ ಸರಿ ತಗೋ ಅಜ್ಜಿ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ.
ಅತ್ತೆ, ನೀವೇನು ಮನೆ ಒಳಕ್ಕೆ ಸೇರ್ಸ್ಕೊಂಬಿಟ್ರೆ ಹುಡುಗಿನುವೆ ಅಕಸ್ಮಾತ್ ದುರ್ಗೆ ಅಮ್ಮಂಗೆ ಗೊತ್ತಾದ್ರೆ ಏನು ಮಾಡ್ತಿ? ಹಾಂ, ಅಯ್ಯಮ್ಮ ಬಿಡ್ತಾಳ ನಿನ್ನ? ನಿನ್ನನ್ನೇ ಈಚ್ಕೋಗ್ದಾಕ್ಬಿಡ್ತಾಳ. ಏನು ಮಾಡ್ತಿ ಹೇಳ ಸುಮ್ಮನೆ.
ಲೇ, ಏನು ಆಗಲ್ಲ, ಸುಮ್ಮನೆ ಕುಂದ್ರ. ನಾವ್ ಹೇಳಿದ್ರೆ ತಾನೇ ಆಗೋದು ಎಲ್ಲ. ಏನು ಆಗಲ್ಲ ಅಂತ ಹೇಳಕತ್ತಿಲ್ಲ. ಇಲ್ಲಿ ಯಾರು ಹೋಗಿ ಹೇಳ್ತಾರ? ನಾವು ನಾಲ್ಕು ಜನ ಇರೋರು, ನಾವು ನಾಲ್ಕು ಜನದಾಗ ಯಾರು ಹೇಳ್ತೀವಿ? ಹೇಳಿದ್ರೆ ನೀವೇ ಹೇಳ್ಬೇಕಮ್ಮ, ನೀನೇನಾರು ಹೋಗಿ ಹೇಳ್ತೀಯಾ?
ನಾನೇ ಕತೆ ನಮ್ಮ ಮನೆ ಮನೆ ಮರದಿನ ನಾನೇ ಹೊರಗೆ ಹಾಕ್ಲಾ? ನಾನೇನು ಹೇಳಲ್ಲ. ಹೇಳಿದ್ರೆ ಯಾರು ನೀವೇ ಹೇಳಿರ್ತೀರ, ನಾನೇ ಹೋಗಿ ಹೇಳಿ? ಮಂದಿ ಎದುರುಗ ಬಾಯ್ ಬಿಡೋದು ನೀನೇ ತಾನೇ ಲಕ್ಷ್ಮಿಯ ಪ್ರತಿಭಾ ಅಂತೇಳಿ. ಅವರೆಂದು ಹೇಳಿದ್ರೆ ಹೋಗಿ ಬೊಗಳದವರು, ನಾನೇನು ಹೋಗಿ ಹೇಳಲ್ಲ ಕಣ. ಏನು ಬುದ್ಧಿ ಕಲ್ತಿರ, ಯಾವ್ದೊಂದಕ್ಕೂ ನನ್ನೇ ಎತ್ತಾಕ್ತಾರೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.